ಊಟ ಒಂದೊಂದು ತುತ್ತು ಊಟ ಮಾಡೋಕ್ಕೂ ಆಗ್ತಾ ಇಲ್ಲ. ಪ್ಲೀಸ್, ನಿಮ್ದಮ್ಮಯ್ಯ ಅಂತೀನಿ, ನನಗೆ ಒಂದು ದುಡ್ಡು ಹಾಕಿ ನನ್ನ ಆಪ್ರೇಷನ್ ಮಾಡಿಸ್ಕೊಡಿ. ಈ ವಿಡಿಯೋನ ಶೇರ್ ಮಾಡಿ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಾವೇರಿ. ಎರಡು ಕಿಡ್ನಿ ಫೇಲ್ ಆಗಿದೆ. 6 ವರ್ಷದಿಂದ ಡಯಾಲಿಸಿಸ್ ಮಾಡಿಸ್ತಾ ಇದ್ದೀನಿ. ನಮ್ಮಮ್ಮ, ನನ್ನ ತಮ್ಮ ಇಬ್ಬರು ಸೇರಿ ಕೂಲಿ ಕೆಲಸ ಮಾಡಿ ಡಯಾಲಿಸಿಸ್ ಮಾಡಿಸ್ತಿದ್ದಾರೆ. ಡಾಕ್ಟ್ರು 6ರಿಂದ 7 ಲಕ್ಷ ಖರ್ಚಾಗುತ್ತೆ ಕಿಡ್ನಿ ಆಪ್ರೇಷನ್ಗೆ ಅಂತ ಹೇಳ್ತಿದ್ದಾರೆ. ಪ್ಲೀಸ್, ನನಗೆ ಎಲ್ಲರೂ ದುಡ್ಡು ಹಾಕಿ ನನಗೆ ಕಿಡ್ನಿ ಹಾಕಿಸ್ಕೊಡಿ. ನಾನು ನಿಮ್ಮಲ್ಲೊಬ್ಳು ಬದುಕಬೇಕು ಅಂತ ಆಸೆ ಇದೆ. ನಿಮ್ಮಲ್ಲೊಬ್ಳಾಗಿ ನಾನು ಇರ್ತೀನಿ. ನನಗೆ ಪ್ರಾಣ ಭಿಕ್ಷೆ ಕೊಡಿ. ಮನೇಲಿ ಯಾರೂ ಸಪೋರ್ಟ್ ಮಾಡೋರಿಲ್ಲ. ನನಗೆ ಇತ್ತೀಚೆಗೆ ತುಂಬ ಅಂದರೆ ತುಂಬಾ ಕಷ್ಟ ಅನುಭವಿಸ್ತಾ ಇದ್ದೀನಿ. ನಾನು ನಿಮ್ಮಲ್ಲಿ ಒಬ್ಳಾಗ್ತೀನಿ. ನನಗೆ ಜೀವ ಭಿಕ್ಷೆ ಕೊಡಿ ಪ್ಲೀಸ್. ನಿಮ್ಮ ಕಾಲಿಗೆ ಬೇಕಾದರೂ ಬೀಳ್ತೀನಿ. ನಮ್ಮಮ್ಮ, ನನ್ನ ತಮ್ಮನ ತುಂಬ ನನ್ನ ನೋಡ್ಕೊತಾ ಇದ್ದಾರೆ. ನನಗೆ ಯಾರು ಸಪೋರ್ಟ್ ಮಾಡೋರಿಲ್ಲ.
ನನ್ನ ಮಗಳು ತುಂಬ ಕಷ್ಟಪಡ್ತಾಳೆ. ನಾನು ಮಂಡಿ ನೋವಿಂದ ಬಳಲ್ತಾ ಇದ್ದೀನಿ. ಆದರೂ ನನ್ನ ಮಗಳನ್ನು ಸಾಕ್ತೀನಿ. ನಿಮ್ಮ ಹತ್ರ ಕೇಳ್ಕೊಳ್ಳೋದು ಇಷ್ಟೇ, ಎಲ್ಲರೂ ಈ ವಿಡಿಯೋ ಶೇರ್ ಮಾಡಿ ಅವಳಿಗೆ
ತಾಯಿ ಬಂದ್ಬಿಟ್ಟು ಡೈಲಿ ಕೂಲಿ ಕೆಲಸ ಮಾಡ್ಕೊಂಡು ಮಾಡ್ಕೊಂಡು 200-300 ರೂಪಾಯಿದಲ್ಲಿ ಕೆಲಸ ಮಾಡ್ಕೊಂಡು ವಾರಕ್ಕೆ ಡಯಾಲಿಸಿಸ್ ಮಾಡಿಸಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗ್ತಿದೆ. ನಾನು ಅವ್ರ ಪರಿಸ್ಥಿತಿ ನೋಡ್ಬಿಟ್ಟು ತುಂಬಾ ಅಂದ್ರೆ ತುಂಬಾ.